ಎದಕ್ಕ ಲಕ್ಷ್ಮಿ ಬೇಜಾರಲ್ಲಿ ಕುಂತಿ, ಏನಾಯ್ತು ನಿಂಗ?
ಅಲ್ಲ, ಸಾವುಕಾರರು ಬೆಳಗ್ಗೆ ಫೋನ್ ಹಚ್ಚಿ ಇವತ್ತು ಮದುವೆ ಬೇಡ ಅಂದದ್ದ ನಂಗೆ ತಲೆ ಕೆಡ್ತೈತಿ ಕಣಪ್ಪ. ಶಾಂತಿ ಅಮ್ಮನ ಇವತ್ತೆಲ್ಲ ಬೇಸ್ ಪಾರ್ಲರ್ ಕರ್ಕೊಂಡೋಗಿ ರೆಡಿ ಮಾಡಿಸಿ ಬೆಳಗ್ಗೆನೆ ಸೀರೆ ಗೀರೆ ಉಡ್ಸಿ ಮಾಡು ಅನ್ಕಂದು ಇದೇನ್ ಹಿಂಗಾಗ್ಬಿಡ್ತಲ್ಲ.
ಏ ಅದೇನೋ ಸಿಂಗಾರಮ್ಮಂಗ ಭಾಳ ಆರಾಮಿಲ್ಲ, ಅದಕ್ಕೆ ಬೇಡ ಕಣಪ್ಪ ನಾಳೆ ಮಾಡುಮ ಸೋಮವಾರ ಅಂತ ಅನ್ನಕತ್ತಿದ್ರು.
ಅಯ್ಯೋ, ನಂಗೆ ಅದೇ ಯೋಚನೆ ಬಂದ್ಬಿಟ್ಟೈತಕ್ಕಪ್ಪ. ಇನ್ನ ಎಷ್ಟ್ ದಿನ ಆರಾಮಿರಕ್ಕಿಲ್ವೋ ಏನೋ. ಇವತ್ತ ಮಾಡ್ಬಿಡುಮ ಅನ್ಕೊಂಡಿದ್ಮೋ, ಇನ್ನ ಮಾಡಕ್ಕಾಗಲಿಲ್ಲ. ನಂಗೆ ಅದ ತಲೆ ಕೊರೆಕತ್ತೈತಿ.
ಏನಮ್ಮ ಲಕ್ಷ್ಮಿ, ಏನಮ್ಮ ಯೋಚನೆ ಮಾಡಕತ್ತಿ?
ಓ ಸಾವುಕಾರಣ, ಬಂದಿಯಾ? ನಾನು ನಿಮ್ ಬಗ್ಗೆನೇ ಯೋಚನೆ ಮಾಡಕತ್ತಿದ್ದೆ ನೋಡು. ಸಿಂಗಾರಮ್ಮ ಹೆಂಗವ್ರೆ, ಹುಷಾರಾಗವ್ರೇನ?
ಅಯ್ಯೋ ಆಕಿ ಎಲ್ಲಮ್ಮ ಹುಷಾರಾಗಿರ್ತಾಳ, ನಂಗ ತಲೆ ಸುತ್ತು ವಾಂತಿ ಅಂತಾನೆ ಅನ್ನಕತ್ತಾಳ. ಅಯ್ಯೋ ನಂಗೆ ಏನಾಗೈತೋ ಬಿಟ್ಟೈತೋ ನನ್ಗಂತೂ ಒಂದು ಅರ್ಥ ಆಗಕತ್ತಿಲ್ಲ.
ಹೌದಾ ಅಣ್ಣಯ್ಯ? ಹಂಗಾದ್ರೆ ನನ್ನ ಮಗಳು ನಿಮ್ಮ ಮನೆ ಸೊಸೆ ಆಗೋದು?
ಏ ಅದನ್ನ ಯಾರ ಕೈಲಿಂದಲೂ ಬದಲಾಯಿಸೋಕು ಆಗಕ್ಕಿಲ್ಲ ಕಣಮ್ಮ. ಅದಕ್ಕ ನಿನ್ನ ನಮ್ಮ ಮಟಿತ ಕರ್ಕೊಂಡಮ್ಮ, ಆಕಿ ಬಂದ್ಗ ಬೇಸ್ ಮಾತಾಡಿ ಅಣ್ಣನೂ ಬತ್ತೀನಿ ಅಂದಾನ. ಅದಕ್ಕ ಅಲ್ಲೇ ಕುಂತು ಮಾತಾಡಿ ಗುಂಡಕ್ಕ ಅತ್ಕೇನೋ ಬತ್ತೀನಿ ಅಂದಾಳ. ಅದಕ್ಕ ಎಲ್ಲ ಕುಂತಿ ಮಾತಾಡಿ ಸುಮ್ಕ ನಾಳೆಕ್ ಮಾಡ್ಬಿಡು ಮಾತ. ಆಕಿ ಬಂದ್ರ ಬರ್ಲಿ ಬರ್ದೇ ಇರ್ಲಿ, ಆಕಿಗೆ ಇನ್ನ ರುಕ್ಮಿಣಿ ಮ್ಯಾಗ ಮನ್ಸೈತಿ, ಸುಮ್ಕ ಮಾಡ್ಬಿಡೋದೇ ಒಳ್ಳೇದೈತಿ ಶಾಂತಿ ಅಮ್ಮನ.
ಅಯ್ಯೋ ಸಾವ್ಕಾರೆ, ಹಂಗೇನಾರು ಮಾಡ್ಗಿಟ್ಬಿಟ್ಟಿರ ಸಾವ್ಕಾರೆ? ಅಯ್ಯೋ ನನ್ನ ಮಗಳು ಜನ ಹಾಳಾಗ್ಬಿಡುತ್ತ. ಅಯ್ಯೋ ನನ್ನ ಮಗಳು ಹೆಂಗೋ ಏನೋ ತಪ್ಪಾಗೈತೆ ಅಂತೇಳಿ ಒಪ್ಕೊಂಡೈತದು, ಮದುವೆಗೆ ಒಪ್ಕಿಲ್ಲ ಅಂದ್ರು. ಅಯ್ಯೋ ನಂಗೆ ಈಗಲೇ ಮದುವೆ ಬೇಡ ಕಣಮ್ಮ ಬೇಡ ಕಣಮ್ಮ ಅಂತ ಬಡ್ದಾಡುತ್ತ. ಆದ್ರೆ ಇನ್ನೇನ್ ಮಾಡೋದು, ಇಂಥವೆಲ್ಲ ಕಂಡ ಮ್ಯಾಗ ಸುಮ್ಕ ಮದುವೆ ಮಾಡ್ಬಿಡೋದೇ ಒಳ್ಳೇದು. ನಾಳೆಕ್ ಮಾಡ್ಬಿಡು ಮಕ್ಕಳ ಅಣ್ಣಯ್ಯೋ.
ಏನ್ ಇದ್ರ ಬಗ್ಗೆ ಚಿಂತೆ ತಕೊಂಬೇಡ ಲಕ್ಷ್ಮಿ. ಅದಕ್ಕೆ ನಿಮ್ಮ ಅತ್ತೆ ಅಮ್ಮ ಜೊತೆ ಮಾತಾಡಿ ಆ ಚೂರು ಚಿಕ್ಕನ್ ನೋಡ್ಕೊಳಕ್ ನಿಮ್ಮ ಅತ್ತೆಗೆ ಹೇಳಿನಿ. ಫೋನ್ ಹಚ್ಚಿದಿ ಕಣ ಇದು ಕಾಳಮ್ಮಂಗ. ಅದಕ್ಕ ಹ್ಞೂ ಸರಿ ಕಣ ಅಣ್ಣಯ್ಯೋ ನೋಡ್ಕೊಂತೀನಿ, ಸರಿ ಕಣ ಅಂತ ಅನ್ನಕತ್ತಿದ್ಲ. ಅದಕ್ಕೆ ನಿನ್ಗೆ ಹೇಳು ಅಂತ ಹೇಳಿ ಬಂದಿ.
ಸಾವುಕಾರ, ಈಗ ಅರ್ಧ ಗಂಟೆ ಮುಂಚೆ ಫೋನ್ ಹಚ್ಚಿದ್ರೆ ಆಗ್ಲೇ ಬಂದ್ಬಿಟ್ಟಿಯಾ?
ಓ ಕಾಳಮ್ಮ ಬಂದಿಯಾ? ಹ್ಞೂ ಬಂದಿದ್ದು ಒಳ್ಳೇದೇ ಆಯ್ತು ನೋಡು. ನೀನು ಒಂಚೂರು ಚೂರು ಚಿಕ್ಕನ್ ಜೊತೆಗಿರು, ಕಾಲ್ ನೋವು ಅಂತಲ್ಲ. ಅದಕ್ಕ ಲಕ್ಷ್ಮಿ ಅಮ್ಮನ ಮನೆ ತಕ ಕರ್ಕೋಮ. ಇವತ್ತು ಗುಂಡಿ ಬರುತ್ತೆ, ಗುಂಡಕ್ಕೆ ಬರ್ತೀನಿ ಅಂದಾಳ, ಮತ್ತ ಚಿಕ್ಕನಿಂಗ ಅಣ್ಣ ಬರ್ತೀನಿ ಅಂದಾನ. ಸುಮ್ಕ ಇವತ್ತು ಮಾತುಕತೆ ಮಾತಾಡಿ ಇವತ್ತು ಮದುವೆ ನಾಳೆಕ್ ಮಾಡ್ಬಿಡುಮ ಅಂತ ಕಣ.
ಆದ್ರೆ ಯಾವ ಮುಂಡೇರ್ ಮಾಡಿದ್ರೆ ಇಂಥ ಕೆಲಸವ, ನನ್ನ ತಂಗಿ ಇಂಥ ಕೆಲಸ ಅಲ್ಕಟ್ ಕೆಲಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡೆ ಇದ್ದಿಲ್ಲ ಸಾವುಕಾರ. ಹೆಂಗೋ ನನ್ನ ಮಗಳು ನಿಮ್ಮ ಮನೆ ಕೈ ಸೇರ್ತಾಳ, ಬೇಸ್ ನೋಡ್ಕೊಂಬಿಟ್ರೆ ನಮ್ಗೆ ಅಷ್ಟೇ ಸಾಕು.
ಏ ಆಕಿ ಅಂತೂ ಉದ್ಧಾರ ಆಗಕ್ಕಿಲ್ಲ ಕಣಮ್ಮ, ಲಾಸ್ಟ್ಕ ತಿನ್ನಕ್ಕೆ ಇಟ್ಟಿಲ್ದಂಗೆ ಸೈತಾಳ. ಯೋಚನೆ ಮಾಡ್ಬೇಡ್ರಿ, ನಡೀರಿ ನಡೀರಿ. ನೀವು ನೋಡ್ಕೊಳ್ರಿ ಚೂರು ಚಿಕ್ಕನ, ನಾ ಬರ್ತೀವಿ. ಚಿಕ್ಕ ಚೇರ್ ತರಿಸ್ತೀನಿ, ಬೇಸ್ ಹಿಡ್ಕೊಂಡು ಕುಂತ್ಕೊಂಡು ಓಡಾಡೋದ್ ಕಲ್ತ್ಕ ಸರಿ ಏನಾ? ವೀಲ್ ಚೇರ್ ತರ್ಸ್ಕೊಡ್ತೀನಿ. ನಿಮ್ಗೆ ಯಾಕೆ ಬಿಡಿ ಸೌಕರ್ಯ ಇಷ್ಟೊಂದು ತೊಂದ್ರೆ? ನನ್ನ ಮಗಳು ನಿಮ್ಮ ಮನೆ ಸೇರಿದ್ರೆ ಸಾಕು, ಯಾವಳ ಮೇಲೆ ಬಂದಿರೋ ಅಪಾದ ಎಲ್ಲ ಸಾಲ್ವ್ ಆಗ್ಬಿಟ್ರೆ ಸಾಕು. ಅಯ್ಯೋ ನಿಮ್ಮ ಮನೆ ಹೆಣ್ಮಗಳು ನಮ್ಮ ಮನೆ ಸೊಸೆ ಅಂತೇಳಿ ಯಾವಾಗಲೂ ತೀರ್ಮಾನ ಮಾಡ್ಕೊಂಬಿಟ್ಟಿವಿ. ಅದು ನೀನು ಹೋದಾಗ್ಲಿಯೇ ನನ್ನ ಮಗನ್ಗ ಯಾವತ್ತು ಸರಿ ಮಾಡಿದ್ಲೋ ನಿನ್ನ ಮಗಳು, ಅವತ್ತ ನಿನ್ನ ಮಗಳು ನಮ್ಮ ಮನೆ ಸೊಸೆ ಅಂತೇಳಿ ತೀರ್ಮಾನ ಮಾಡೀನಿ. ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಚಿಂತೆ ಮಾಡಬೇಡ, ಸರಿ ಏನ? ಬೇಸ್ ಆರಾಮಾಗಿರು.
ನಿನ್ನ ಮಗಳನ್ನ ಯಾವತ್ತೂ ನಾನು ಕೈ ಬಿಡಕ್ಕಿಲ್ಲ. ಸಾಹುಕಾರ ಮನೆ ಸೊಸೆನೇ ಹಾಕಿ. ಹೆಂಗೋ ಇದೊಂದು ಮಾಡಿ ಪುಣ್ಯ ಕಟ್ಕರಿ ಸಾಹುಕಾರ. ನೀವು ನಾವು ಏಳು ಏಳು ಜನ್ಮ ನಿಮ್ಮ ಋಣಿಯಾಗಿರ್ತೀವಿ. ನನ್ನ ಮಗಳ ಜೀವನ ಒಂದು ಸಾಲು ಆಗ್ಬಿಟ್ರೆ ಸಾಕು ನಂಗೆ.
ಸರಿ ನಡೀರಿ ಸಾವ್ಕಾರ, ಹೋಗುಮ. ಅಮ್ಮವ್ರು ಹೆಂಗವ್ರ ನೋಡ್ಕೊಂಡು ಹಂಗೆ ಮಾತುಕತೆ ಮಾತಾಡ್ಕೊಂಡ್ ಬಂದ್ರಾಯ್ತು.
ಹ್ಞೂ ಸರಿ ಬೊಮ್ಮ ಲಕ್ಷ್ಮಿ ಅಮ್ಮ. ಆಕಿ ಹಾಸಿಗೆ ಮ್ಯಾಗಿಂದ ಎದ್ದೇಳಕತ್ತಿಲ್ಲ, ಅದಕ್ಕೆ ಹಂಗ ಹೇಳಿ ಓಮ ಅಂತ ಹೇಳಿ ಕರ್ಕೊಂಡೋಮ ಅಂತ ಹೇಳಿ ಬಂದು. ಅಣ್ಣ ಏನು ಬರ್ತೀನಿ ಅಂದಾನ, ಆಕಿ ಬಂದಿಲ್ಲ ಅಂದ್ರೆ ಸುಮ್ಕ ನಾಳಕ್ ಮಾಡ್ಬಿಡಮ್ಮ ಅಂತ ಅಂದಾರ. ನಾಳೆ ಮಾಡೋದೇ ಒಳ್ಳೇದೈತಿ ಬಾ.
ಅತ್ತೆ ಹೋಗ್ ಬರ್ತೀನಿ ಕಣತ್ತೆ.
ಹ್ಞೂ ಸರಿ ಕಣಮ್ಮ, ನೀ ಏನು ಯೋಚನೆ ಮಾಡಬೇಡ. ಚೂರು ಚಿಕ್ಕನ್ ನಾನು ನೋಡ್ಕೊಂತೀನಿ. ಬೇಸ್ ಹೋಗಿ ಆರಾಮಾಗಿ ಬಾ, ಹುಷಾರು, ಸರಿ ಏನಾ?
ಹ್ಞೂ ಸರಿ ಕಣತ್ತೆ, ಹೋಗಿ ಬರ್ತೀನಿ. ಹೋಗಿ ಗುಂಡಜ್ಜಿ ಏನು ಮಾತಾಡ್ತಾಳ ಗುಂಡಕೈ ಕೇಳ್ಕೊಂಡು ಒಟ್ನಾಗ ನಾಳೆಗ ಮಾಡ್ಕೊಡೋದೇ ಒಳ್ಳೇದೈತಿ, ಕೇಳ್ಕೊಂಬರ್ತೀನಿ ಇರು.
ಹ್ಞೂ ಸರಿ ಕಣಮ್ಮ, ಹುಷಾರು.
ಏನಪ್ಪ ಏನಾರು ಬೇಕಾದ್ರೆ ಫೋನ್ ಹಚ್ಚು, ನಾ ಬರೋ ಹೊತ್ನಾಗ ತಕೊಂಬರ್ತೀನಿ. ನಿಂಗೆ ಏನಾರು ತಿಂಡಿ ಗಿಂಡಿ ಏನಾರು ಬೇಕಂದ್ರೆ.
ಅಯ್ಯೋ ಲಕ್ಷ್ಮಿ, ನಂಗೆ ಏನು ಬೇಡ, ಮೊದ್ಲು ಹೋಗಿ ಮಾತಾಡ್ಕೊಂಬರೋ.
ಸರಿ ಕಣಪ್ಪ, ಆಯ್ತು, ಹೋಗಿ ಬರ್ತೀನಿ ಇರು.
ಹೆಂಗ ಕಣಕಯ್ಯ, ನೀನು ಮಲ್ಕೊಂಡಿದ್ದು ಒಳ್ಳೇದೇ ಆಯ್ತು ನೋಡು. ಅಲ್ಲ ಕಣೆ, ಇವತ್ತೇನೋ ತಪ್ಪಿಸ್ಬಿಡ್ಬೋದು ಕಣೆ ಸುಧಾ, ಆದ್ರೆ ನಾಳೆ ಹೆಂಗ ಮಾಡೋದು? ಹಾಂ, ನಾಳೆಗ ಮದುವೆ ಮಾಡ್ತೀವಿ, ಅವ್ನು ಚಿಕ್ಕನಿಂಗನು ಬರ್ತೀನಿ, ಮನೇಲಿ ಮಾತಾಡ್ತೀನಿ ಏನಕತ್ತಾರ. ಏನು ಮಾಡೋದು? ಆಕಿನ್ ಮಾತ್ರ ನಮ್ಮ ಮನೆ ಸೊಸೆ ಆಗಬಾರ್ದು ಆಕಿ. ಯಾಕೋ ಇದೇ ಥರ ನಾಟಕ ಮಾಡ್ಬಿಡು, ನೀನು ಇಲ್ದಂಗೆ ಯಾರು ಮದುವೆ ಮಾಡ್ತಾರ? ಸುಮ್ಕ ಇದೇ ಥರ ನಾಟಕ ಮಾಡೋದ್ ಕಲ್ತ್ಕ ಮಾಡ್ತಾರ. ಅಲ್ಲ ಕಣೆ ಸುಧಾ, ಒಂದಿನ ನಂಬ್ತಾರ, ಎರಡು ದಿನ ನಂಬ್ತಾರ, ದಿನ ನಂಬ್ತಾರೇನಾ? ಏನಾರು ಪ್ಲ್ಯಾನ್ ಮಾಡಲೇಬೇಕು ಕಣ. ಯಾಕೋ ಇದೇ ಥರ ನಾಟಕ ಮಾಡು, ನಿನ್ಬಿಟ್ಟು ಯಾರು ಮದುವೆ ಮಾಡಕ್ಕಿಲ್ಲ ಕಣ, ನೀ ಅದ್ರ ಬಗ್ಗೆ ಯೋಚನೆ ಮಾಡಬೇಡ.
ಲಾ ಲಾ ಲಾ, ಈಕಿನ್ ನೋಡ, ಈ ನಮ್ಮ ಸಿಂಗಾರುಗ ಜ್ವರ ಬಂದಿರೋದ್ಕ ಅಲ್ಲಿ ಕಿರ್ಕೊಂಡ್ ನಿಂತವಳ ಇಲ್ಲ ನೋಡಿ.
ಯಪ್ಪ, ಇವ್ರು ಬಂದ್ರ ಸುಮ್ಮನೆ ಮಲ್ಕೊಂಬಿಡೋದೆ ವಾಸಿ. ಸಾವುಕಾರ ನೀವಾ?
ಎಲ್ಲ ಎಷ್ಟೈತಿ ನಿನ್ಗ? ನಮ್ ಸಿಂಗಾರಿ ಮಲ್ಕೊಂಡಿದ್ರ ಅವಳ ಮುಂದೆ ಅಲ್ಕಿರ್ಕೊಂಡು ಆಡ್ಕಂತಿದ್ಯೇನ? ಅಯ್ಯೋ ತೊಡಗಾಲಿ, ನಿನ್ಗೇನ ಬಂದಿರೋದು? ಇಷ್ಟಾದ್ರೂ ನಿನ್ಗ ಬುದ್ಧಿ ಕಲ್ತಿಲ್ಲಲ್ಲ.
ಅಕ್ಕ ಬಾವ ಬಂದ್ರ?
ಅಯ್ಯೋ ಸಿಂಗಾರಿ, ನೀ ಮಲ್ಕಂದೀಯ ಕಣೆ, ಈಕಿ ನೋಡ್ದ ಅಲ್ಕಿರ್ಕೊಂಡು ಹೆಂಗ್ ಕುಂತಾಳ? ಅಯ್ಯೋ, ಇವಳನ್ ಮಾತ್ರ ಇಟ್ಕೊಂಬಾರ್ದಿತ್ತು ಬಿಡು, ಪೊಲೀಸ್ ಕಂಪ್ಲೇಂಟ್ ಕಟ್ಟಿ ಕಳ್ಸ್ಬೇಕಿತ್ತು.
ಅಯ್ಯೋ ಅಯ್ಯೋ, ಅದು ಹಂಗಲ್ಲ ಮೊರೆ, ನೋಡ್ಕೊಂತ ನಿಂತಿದೆ ಅಷ್ಟೇ. ಏನೇ ಏನೇ ನಮ್ಮ ಅಕ್ಕ ನಮ್ಮ ಬಾವನ್ ಬಂದ್ರೆ ಅವಾಜಾಗ್ತೀನಿ, ಹೋಗೆ ಹೋಗೆ ತೊಡಗಾಲಿ ಮನೆ ಆಳಿ. ಹಾ, ಹೆಂಗ್ ಮಾತಾಡ್ತೀನಿ ನೋಡ್ದ? ಅಯ್ಯಯ್ಯಯ್ಯಯ್ಯೋ, ಸರಿ ಮೊರೆ, ಹೋಯ್ತೀನಿ.
ಎದಕ್ಕಂಗ್ ಕುಂತಿ? ಮಲ್ಕ ಮಲ್ಕ, ಆರಾಮಿಲ್ಲ ಅಂತಿ ಮಲ್ಕ. ಅವನು ಇವನು ರಂಗ ಬಂದಂದ, ಹಿಂಗ ಆಗ್ಬಿಟ್ಟೈತಿ, ಸಿಂಗಾರ ಮುಂಗ ಬೇಸಿಲ್ಲ ಅಂತಂದ. ಅದಕ್ಕ ಹಂಗ ಲಕ್ಷ್ಮಿ ಮಗಳದ್ದು ಮದುವೆ ಮಾಡ್ಕೊಳಕ ಏನ್ ಮಾತಾಡೋದು ಬಿಡೋದು ಅಂತ ಕೇಳ್ತಿದ್ದ. ಅದಕ್ಕ ಬಂದ. ಮಲ್ಕ ಮಲ್ಕ, ಎದಕ್ಕೆ ಹಿಂಗೆ ಎದ್ದೇಳ್ತಿ?
ಏನು ಮಾಡ್ಲಿ ಅಕ್ಕಯ್ಯ, ನನಗೆ ಬೇರೆ ಆರಾಮಿಲ್ಲ, ಆತನ ಬೇರೆ ಮದುವೆ ಮಾಡಬೇಕು ಅಂತ ಕುಂತಾನ. ಏನು ಮಾಡೋದು? ನಾನು ಇನ್ನೂ ಒಂದು ತಿಂಗಳು ಬೇಡ ಕಣಪ್ಪ ಅಂತ ಹೇಳಕತ್ತಾನೆ. ಆದ್ರೆ ಆರಾಮಿಲ್ದೇರು ಚಿಂತಿಲ್ಲ, ಬಂದು ಅಕ್ಷರದ ಕಳಕಕ್ಕೆ ಏನು ಅನ್ನಕತ್ತಾನ, ಹಿಂಗೆ ಆಗ್ಬಿಟ್ಟೈತಿ ಬಿಟ್ಬಿಟ್ಟೈತಿ ಅಂತೇಳಿ. ಮಾಡೋದೋ ಬೇಡವೋ ಅನ್ನೋದು ಯೋಚನೆ ಆಗ್ಬಿಟ್ಟೈತಿ.
ಅಯ್ಯೋ ಅಮ್ಮೋರೆ, ನಿಮ್ಗೇನು ಈ ತರ ಆಗ್ಬಿಡ್ತು ಹುಷಾರಿಲ್ದಂಗ? ಅಯ್ಯಯ್ಯೋ.
ನೋಡ್ ಲಕ್ಷ್ಮಿ, ಈಕಿಗೂ ಸರಿ ಇಲ್ದೇ ಇರತ್ಕ ಇವತ್ ಮದುವೆ ಮಾಡ್ದಂಗೆ ಕುತ್ಕನ್ಮು. ಇಲ್ಲ ಅಂದ್ರೆ ಶಾಂತಿ ಅಮ್ಮ ಇವತ್ ನಮ್ಮ ಮನೆ ಸೊಸೆ ಹಾಕೋಳು.
ಅಯ್ಯೋ ಲಕ್ಷ್ಮಿ, ನಾನು ಏನು ಮಾಡ್ಲಿ ಲಕ್ಷ್ಮಿ, ನಂಗೆ ಆರಾಮೇ ಇಲ್ಲ. ಕೆಮ್ಮು ನಗಡಿ ಜ್ವರ ಆದಂಗೆ ಆಗ್ಬಿಟ್ಟೈತಿ, ಯಾಕೋ ವಾಂತಿ ಸುಸ್ತಾದಂಗೆ ಆಗ್ಬಿಟ್ಟೈತಿ, ಏನು ಮಾಡ್ಲಿ ಹೇಳು?
ಲಕ್ಷ್ಮಿ ಲಕ್ಷ್ಮಿ, ಕೊರಗ್ಬೇಡ, ಸುಮ್ನಿರು. ಎದಕ್ ಕೊರಗ್ತಿ? ಏನಾಯ್ತು? ಅಂತದ್ ಕೊರಗು ಅಂತದ್ ಏನಾಗೈತೆ ಹೇಳು? ಅಲ್ಲ ಕಣ ಅದ್ಕೆ, ಈಗ ಏನ ಮಾಡುದು? ಹಾ, ಶಾಂತಿ ಅಮ್ಮನ ಇವತ್ತು ಬೇರೆ ಮದುವೆ ಮಾಡ್ತೀವಿ ಅಂತೇಳಿ ಶಾಲೆಗ ರಜಾ ಹಾಕಿಸ್ಬಿಟ್ಟಿನಿ ಕಾಲೇಜ್ಗ. ಈಗ ತಿರ್ಗಾ ನಾಳೆಗೂ ರಜಾ ಹಾಕಿಸ್ಬೇಕು. ಈಗ ಏನ್ ಮಾಡೋದು ಅನ್ನೋದು ಆಗ್ಬಿಟ್ಟೈತಿ. ಅಯ್ಯೋ, ಇವತ್ತೇನೋ ಭಾನುವಾರ ಬಿಡು, ನಾಳೆಗ ಶಾಲೆಗೆ ಹೆಂಗ್ ರಜಾ ಹಾಕ್ಸಿ ಮದುವೆ ಮಾಡ್ಸೋದು ಅನ್ನಂಗ್ ಆಗ್ಬಿಟ್ಟೈತಿ. ಅಯ್ಯೋ ಲಕ್ಷ್ಮಿ, ನೀನ್ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ನಾಳೆ ಸಿಂಗಾರು ಹುಷಾರಾಗ್ಲಿ ಆಗದೆ ಹೋಲಿ, ಲಕ್ಷ್ಮಿ ಇವಳು ಶಾಂತಿ ಅಮ್ಮ ಈ ಮನೆ ಸೊಸೆ ಆಗೇ ಆಯ್ತಾಳ. ಅಲ್ಲಪ್ಪ, ಏನಪ್ಪ ಚಿಕ್ಕನಿಂಗಪ್ಪ, ನಾನು ಹೇಳಕತ್ತಿರೋದ್ ಕರೆ ಐತಿ ತಾನೆ?
ಏನು, ನಾನು ಹುಷಾರಿಲ್ಲ ಅಂದ್ರೆ ಮದುವೆ ಮಾಡ್ತಾರ? ಅಯ್ಯೋ ಅಯ್ಯೋ, ಎಂಥ ಪರಿಸ್ಥಿತಿ ಬಂದ್ಬಿಡ್ತು.
ಹ್ಞೂ ಕಣೆ ಲಕ್ಷ್ಮಮ್ಮ, ಅದಕ್ಕೆ ಹೇಳೋದಕ್ಕತ್ತಿರೋದು ಬೇಸೈತಿ. ಸುಮ್ಕ ಮಾಡ್ಬಿಡ್ತೀವಿ, ಮಾಡ್ಕ ನಾಳೆ ಮಾಡ್ಬಿಡ್ಮ ತಗ. ಶಾಂತಿ ಅಮ್ಮಂಗುವ ರಾಜುಂಗುವ ನಾಳೆಗ ಮದುವೆ. ಯಾರು ಹುಷಾರಾಗಿರ್ಲಿ, ಯಾರು ಸೋಲ್ದಾಗಿರ್ಲಿ ಇಲ್ದೇ ಇರ್ಲಿ. ಈಗ ನಿನ್ ಗಂಡನ್ ಕೈ ಲೈಟ್ ಆಗೈತಿ, ಹಂಗ ಅನ್ಕಂದ್ ಏನ್ ಕುಂಟ್ಕಂದು ಬರಕಿಲ್ಲ ಏನ? ಬೇಸ್ ಆರಾಮಾಗಿರ್ತಾನ. ನಾಳೆಗ ಶಾಂತಿ ಅಮ್ಮಂಗುವ ರಾಜಂಗು ಮದುವೆ. ಇದನ್ನ ಯಾರು ತಪ್ಸಕ್ಕೂ ಆಗಲ್ಲ, ಬಿಡಕ್ಕೂ ಆಗಕ್ಕಿಲ್ಲ.
ಮುದ್ಕಿ ಒಬ್ಳು ಮುಖ ನೋಡಿ ನೋಡಿ ನಗ್ತಾಳೆ, ಏನು ಮಾಡೋದು, ನಗ್ಲೇಬೇಕು.
ಏನಂತೆ ಸಿಂಗಾರಿ, ನಿನ್ಗೂ ಒಪ್ಪಿಗೆ ಐತಿ ತಾನೆ? ಸುಮ್ಕ ನಾಳೆಕ ಮಾಡ್ಬಿಡು ಮತ್ತಕ್ಕ. ದಿನ ದಿನ ಕಳ್ದಂಗೆಲ್ಲ ದಿನ ಉಳ್ಕೊಳಕಿಲ್ಲ, ನಾಳೆ ಮಾಡ್ಬಿಡು ಮದುವೆ.
ಹ್ಞೂ ಕಣತ್ಕೆ, ನೀವು ಹೇಳ್ದಂಗೆ ಆಲಿ, ಸುಮ್ಕ ಮಾಡ್ಬಿಡಮ್ಮ ಕಣಕ್ಕ. ಈ ದಿನ ಕಳ್ದಂಗೆಲ್ಲ ಆಗಕ್ಕಿಲ್ಲ, ನಾನು ಏನು ಹೊಸಾರು ತಪ್ತಾನೆ ಇರ್ತೀನಿ. ನಾಳೆಗೆ ಮಾಡ್ಬಿಡು ಮತ್ತೆ ಕಳ್ರಿ.
ನಾನು ರೆಡಿಯಾಗಿ ಬರ್ತೀನಿ ಬೆಳಗ್ಗೆನೇ. ಬೆಳಗ್ಗೆ 6 ಗಂಟೆಗೆ ಮಾರಮ್ಮನ ದೇವಸ್ಥಾನದಾಗ ತಾಳಿ ಹಾಕಿಸ್ಕೊಂಬಂದ್ಬಿಡಮ್ಮ. ಸಿಂಪಲ್ ಆಗಿ ಚಪ್ರ ಹಾಕ್ಸಿ ಹಾಕಿಸ್ಕೊಂಬರಮ್ಮ. ಇನ್ನೊಂದಿನ ಬೇಕಾರ ಏನಾರು ಅಂತ ಏನೋ ಇದು ಬೀಗ್ರೂಟ ಅಂತ ಇಟ್ಕೊಂತಾರಲ್ಲ, ಅಂದ್ರ ಮಂದಿನೆಲ್ಲ ಕರೆದು ಊಟ ಹಾಕ್ಸಿದ್ರೆ ಆಯ್ತು ಊರ್ ಮಂದಿನ.
ಹ್ಞೂ, ನಮ್ಮ ಗುಂಡಿ ಹೇಳೋದು ಕರೆ ಐತಿ, ಮಾಡ್ಬಿಡೋದ ಒಳ್ಳೇದೈತಿ. ಸುಮ್ಕ ದಿನ ಕಳ್ದಂಗೆಲ್ಲ ಹೆಣ್ಮಕ್ಳು ಮಿತಿ ಮೀರ್ಬಿಡ್ತಾವ, ಹುಡುಗರೇ ಅಲ್ಲಿ ಹುಡುಗರಿ ಹುಡುಗಿರೇ ಅಲ್ಲಿ. ಸುಮ್ಕ ಮಾಡ್ಬಿಡೋದೇ ಒಳ್ಳೇದೈತಿ. ಆಮ್ಯಾಗ ನಮ್ಗೆ ಇಷ್ಟಿಲ್ಲ ಪಷ್ಟಿಲ್ಲ ಅಂದ್ರ ಯಾರು ಮಾಡ್ಕೊಂಡ್ ಕುಂದಿರ್ತಾರ? ಇವಾಗ ಇಬ್ರು ಮ್ಯಾಗೋ ಕೆಟ್ಟ ಹೆಸ್ರು ಬಂದೈತಿ. ಸುಮ್ಕ ಮಾಡ್ಬಿಡೋದ ಒಳ್ಳೇದ ರಂಗ. ಹ್ಞೂ ಕಣಣ್ಣಯ್ಯ, ನೀನ್ ಇಷ್ಟ ಹೇಳಕತ್ತೀಯ ಅಂದ್ರ ನಾಳಕ್ ಮಾಡ್ಬಿಡು ಮತ್ತಕ.
ನಗೆ ನಗೆ ಲಕ್ಷ್ಮಿ ಅಮ್ಮ, ನಗು. ಎದಕ್ಕೆ ಹಿಂಗ್ ಕುಂತಿ? ನಗು. ಈ ನಾಳೆಗ ಮದುವೆ ಮಾಡೇ ಮಾಡ್ತೀವಿ, ನಗು. ಹೆಂಗೋ ಮರ, ನನ್ನ ಮಗಳು ಮದುವೆ ಒಂದ್ ಆಗ್ಬಿಟ್ರೆ ಸಾಕು, ಇನ್ನೇನು ಗೊತ್ತಿಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.